ನಮಸ್ಕಾರ ವೀಕ್ಷಕರೇ, JBM ನ್ಯೂಸ್ಗೆ ಸ್ವಾಗತ. ನಾನು ವೀರೇಶ್ ಬೆಳಗೇರ್. ರಾಮದುರ್ಗ ಪಟ್ಟಣದಲ್ಲಿ ಇಂದು ಪೊಲೀಸರು ದ್ವಿಚಕ್ರ ವಾಹನ ಸವಾರರಿಗೆ ಬಿಸಿ ಮುಟ್ಟಿಸಿದ್ದು ಕಾರಣ ಇಷ್ಟೇ, ಹೆಲ್ಮೆಟ್ ಕಡ್ಡಾಯವಾಗಿ ಎಷ್ಟೋ ಸಾರಿ ಹೆಲ್ಮೆಟ್ ಜಾಗೃತಿಯನ್ನು ಮೂಡಿಸಿದರೂ ಸಹ ಇನ್ನೂ ಸಾರ್ವಜನಿಕರು ಹೆಲ್ಮೆಟ್ ಧರಿಸದೆ ವಾಹನ ಚಲಾಯಿಸುತ್ತಿರುವುದು ಖಂಡಿಸಿ ಹಾಗೂ ಸಾಕಷ್ಟು ಹೆಲ್ಮೆಟ್ ಇಲ್ಲದೇನೆ ಆಕ್ಸಿಡೆಂಟ್ಗಳಾಗಿ ಸಾವು ನೋವು ಸಂಭವಿಸುತ್ತಿರುವ ಕಾರಣ ಇವತ್ತು ಮಿಂಚಿನ ಕಾರ್ಯಾಚರಣೆ ನಡೆಸಿದ ರಾಮದುರ್ಗ ಪೊಲೀಸ್ ತಂಡ ಸುಮಾರು 100ಕ್ಕೂ ಹೆಚ್ಚು ಬೈಕ್ ಸವಾರರನ್ನು ತಡೆದು ನಿಲ್ಲಿಸಿ ಅವರಿಗೆ ದಂಡ ಹಾಕುವ ಮೂಲಕ ಸಾರ್ವಜನಿಕರಿಗೆ ಮತ್ತೊಮ್ಮೆ ಹೆಲ್ಮೆಟ್ ಕುರಿತು ತಿಳುವಳಿಕೆಯನ್ನು ರಾಮದುರ್ಗದ ಸಿಪಿಐದ ಐಆರ್ ಪಟ್ಟಣಶೆಟ್ಟಿ ಅವರು ಸ್ಟೇಷನ್ ಆವರಣದಲ್ಲಿ ಹೇಳಿದರು. ಹಾಗೆಯೇ ಪ್ರತಿಯೊಂದು ಬೈಕ್ ಸವಾರರಿಗೂ ದಂಡ ಹಾಕಿ ತಿಳುವಳಿಕೆಯನ್ನು ಹೇಳಿದರು.
ಬೆಳಗಾವಿ ಜಿಲ್ಲೆಯಲ್ಲಿ ಸುಮಾರು ದಿವಸಗಳಿಂದ ನಾವು ಈ ಹೆಲ್ಮೆಟ್ ಕುರಿತು ನಾವು ಮೊಟ್ಟ ಮೊದಲಿಗೆ ಜಾಗೃತಿ ಕಾರ್ಯಕ್ರಮವನ್ನು ಇಲಾಖೆ ಹಮ್ಮಿಕೊಂಡು ಎಲ್ಲ ಕಡೆ ಪೊಲೀಸ್ ಇಲಾಖೆಯಿಂದ ತಿಳಿಸಿದೀವಿ. ಏನಂತ, ಹೆಲ್ಮೆಟ್ ಅನ್ನು ನಾವು ಸಾರ್ವಜನಿಕರು ಯಾಕೆ ಯೂಸ್ ಮಾಡಬೇಕು ಇದರ ಅಂತಕ್ಕಂಥದ್ದನ್ನ ಅಷ್ಟು ಹೇಳಿದ ಮೇಲೂ ಕೂಡ ಇವತ್ತಿನ ದಿನ ಉದಾಹರಣೆಗೆ ನಮ್ಮ ರಾಮದುರ್ಗದೊಳಗನ ಸಾಕಷ್ಟು ಜನ ಇವತ್ತಿನ ದಿನ ಇಲ್ಲಿ ನೀವು ನಮ್ಮ ಬೈಕ್ಗಳು ಸುಮಾರು ಒಂದು 130-35 ಬೈಕ್ಗಳು ಅದಾವ ಇಲ್ಲಿ. ಸುಮಾರು ಒಂದು 130-35 ಜನ ಸಾರ್ವಜನಿಕರಿದ್ರಿ. ನಾವು ಪ್ರತಿ ಸಾರಿ ನೀವು ಕಡ್ಡಾಯವಾಗಿ ಹೆಲ್ಮೆಟ್ ಹಾಕೋರಿ ಹಾಕೋರಿ ಅಂತ ಹೇಳದಾಗ್ಯೂ ಕೂಡ ಇಲ್ಲಿವರೆಗೆ ತಾವು ಸಾಕಷ್ಟು ಜನ ಅದನ್ನ ಏನ್ ಮಾಡ್ಲತ್ತೀರಿ, ನಿರ್ಲಕ್ಷ್ಯ ಮಾಡತ್ತೀರಿ. ಸಾರ್ವಜನಿಕರಿಗೆ ಒಂದು ಗೊತ್ತಿರ್ಬೇಕು, ನೀವೆಲ್ಲ ಮೊದಲ ಟಿವಿಯಲ್ಲಿ ಪಿಕ್ಚರ್ ಅಲ್ಲಿ ನೋಡಿರಿ ಏನಂತಂದ್ರ, ಯುದ್ಧ ಮಾಡುವಕ್ಕಿದ್ರ ಚಲೋ ಚಲೋ ದೊಡ್ಡ ದೊಡ್ಡ ಶಿರಸ್ತ್ರಾಣಗಳನ್ನ ಹಾಕೊಂಡು ಯುದ್ಧ ಮಾಡ್ತಿದ್ರ. ಎದಕ್ ಮಾಡ್ತಿದ್ರ ಅವ್ರ? ತಲೆಗೆ ಏನಾದ್ರೂ ಏಟು ಬಿತ್ತಂದ್ರ ನಮ್ಮ ಜೀವಕ್ಕೆ ಅಪಾಯ ಐತಿ ಅಂತಕ್ಕಂತ ಪರಿಜ್ಞಾನವನ್ನು ಇಟ್ಕೊಂಡು ಅವತ್ತಿನ ದಿನ ಮಾಡ್ತಿದ್ರ. ಇವತ್ತನು ಕೂಡ ನಿಮಗ್ ಗೊತ್ತೈತಿ ಅಲ್ಲ, ಪ್ರತಿನಿತ್ಯ ನೀವ ಪತ್ರಿಕೆಗಳಲ್ಲಿ ಓದ್ತೀರಿ, ಟಿವಿ ಮತ್ತ ಸುದ್ದಿ ಮಾಧ್ಯಮಗಳಲ್ಲಿ ಕೇಳಿಸ್ಕೋತೀರಿ ಏನಂತ, ಪ್ರತಿದಿನ ಆಕ್ಸಿಡೆಂಟ್ ಆಗಿ ನೂರಾರು ಜನ ಸಾಯಕತ್ತಾರ, ಅದಕ್ಕ ಕಡ್ಡಾಯವಾಗಿ ಎಲ್ಲರೂ ಹೆಲ್ಮೆಟ್ ಹಾಕ್ರಿ ಅಂತಕ್ಕಂಥದ್ದನ್ನ ಎಲ್ಲ ಕಡೆ ನಾವು ತಿಳಿಸಿ ದಿನ ಹೇಳಿದಾಗೂ ಕೂಡ ಸಾಕಷ್ಟು ಜನ ಇನ್ನೂ ನಿರ್ಲಕ್ಷ್ಯ ಮಾಡಕತ್ತೀರಿ. ಇಲಾಖೆಯಿಂದ ಇವತ್ತಿಗೂ ಇನ್ನೊಂದು ಏನ್ ತಿಳುವಳಿಕೆ ಹೇಳಕ್ ಇಚ್ಛೆ ಪಡ್ತೀನಿ ಅಂತಂದ್ರ, ಇದರಲ್ಲಿ ಸಾಕಷ್ಟು ಜನ ನಾನೀಗ ಗಾಡಿ ಹಿಡಿಬೇಕಿದ್ರ, ಸರ್ ನಾನು ಡ್ಯೂಟಿಗೆ ಹೊಂಟೀನಿ, ಸರ್ ನಾನು ಕಾಲೇಜ್ಗೆ ಹೊಂಟೀನಿ, ಸರ್ ನಾನು ಅರ್ಜೆಂಟ್ ಆ ಕೆಲಸ ಹೊಂಟೀನಿ, ಈ ಕೆಲಸ. ಹೌದು, ಕಡ್ಡಾಯವಾಗಿ ಪ್ರತಿಯೊಬ್ಬರು ಪ್ರತಿಯೊಂದು ಒಬ್ರು ಕೆಲಸ ಮಾಡ್ಬೇಕ. ಇದೊಂದು ಕಳಕಳಿ ಏನಪ್ಪಾ ಅಂತಂದ್ರ, ಕಡ್ಡಾಯವಾಗಿ ಹೆಲ್ಮೆಟ್ ಧರಿಸಲೇಬೇಕು. ಯಾರು ಇನ್ನು ಮೇಲೆ ನಮ್ಮ ರಾಮದುರ್ಗದಲ್ಲಿ ವಿತೌಟ್ ಹೆಲ್ಮೆಟ್ ಅಡ್ಡಾಡ್ತಾರ ಅವರಿಗೆ ಕಡ್ಡಾಯವಾಗಿ ನಾವು ಫೈನ್ ಹಾಕೇ ಹಾಕ್ತಿವಿ. ನೀವು.